ನಿಸರ್ಗದ ಇಚ್ಛೆಯನ್ನ ನಾವು ಒಪ್ಪಿಕೊಂಡು ಬದುಕುವ ಮನಸ್ಥಿತಿಯೇ ನಿಜವಾದ ಸತ್ಯ. ನಿಸರ್ಗದ ಇಚ್ಛೆಗೆ ನಾವು ಯಾರು ವಿರುದ್ಧವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಗಿಡ ಐತಿ, ಒಂದು ಗಿಡದಾಗ ಒಂದು ಎಲಿ ಐತಿ, ಎಲಿ ಸಣ್ಣ ಎಲಿ ಇರ್ತೈತಿ. ಈ ಎಲಿ ನಾ ಹೇಳ್ದಂಗ ಗಿಡ ಕೇಳಬೇಕು, ನಾ ಅಳಗ್ಯಾಡಂದಾಗ ಗಿಡ ಅಳಗ್ಯಾಡ್ಬೇಕಂದ್ರೆ ಸಾಧ್ಯ ಇಲ್ಲ. ಗಿಡ ಅಳಗ್ಯಾಡ್ದಾಗ ಎಲಿ ಅಳ್ಳಾಡ್ಬೇಕಷ್ಟೆ. ಅಕಸ್ಮಾತ್ ಎಲಿ ಇಲ್ಲ, ನಾ ಅಳಗ್ಯಾಡ್ದಾಗ ಗಿಡ ಅಳಗ್ಯಾಡ್ಬೇಕು, ನಾ ಸುಮ್ಮನೆ ಇದ್ದಾಗ ಗಿಡ ಸುಮ್ಮನೆ ಇರ್ಬೇಕು, ಇದು ಸಾಧ್ಯ ಐತಿ? ಸಾಧ್ಯ ಇಲ್ಲ. ಹಂಗ ಈ ಜಗತ್ತನ್ನೋದೇನಿದೆ, ಇದು ವಿಶ್ವ ಒಂದು ವೃಕ್ಷ ಇದು. ಈ ವಿಶ್ವ ವೃಕ್ಷದಲ್ಲಿ ನಾನು ಒಂದು ಸಣ್ಣ ಎಲಿ ಅಷ್ಟೇ. ನನ್ನ ಇಚ್ಛೆಯಂತೆ ಗಿಡ ನಡೆಯುವುದಿಲ್ಲ, ಗಿಡದ ಇಚ್ಛೆಯಂತೆ ನಾನು ಅಳಗಾಡಬೇಕು. ಅದು ನಿಂತಾಗ ನಿಲ್ಲಬೇಕು, ಅದು ಬೀಸಿದಾಗ ಬೀಸಬೇಕು ಅಷ್ಟೇ. ಇದನ್ನು ಕಲಿಯೋದು, ಒಪ್ಪಿಕೊಂಡು ಬದುಕಬೇಕಾಗ್ತೈತಿ. ಅದಕ್ಕೆ ಸೋಲು ಅಂದ್ರೆ ಏನಲ್ಲ, ನಾವೇನು ಬಹಳ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಸೋಲು ಇದರ ಅರ್ಥ ನಿಸರ್ಗದ ಒಂದು ಇಚ್ಛೆ ಐತಿ, ನಿಸರ್ಗದ ಇಚ್ಛೆಯೊಳಗೆ ನನ್ನ ಇಚ್ಛೆ ಐತಿ, ನನ್ನ ಇಚ್ಛೆಯಂತೆ ಏನೋ ನಡೀಲಿಲ್ಲ ಅಂದ್ರೆ ನಾನು ಅದಕ್ಕೆ ಸೋಲು ಅಂತ ತಿಳ್ಕೊಂತೀನಿ ಅಷ್ಟೆ. ಅಂದ್ರೆ ಇದನ್ನ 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 ಶರಣರು ಹೆಂಗೆ ವಿಶ್ಲೇಷಣೆ ಮಾಡಿದ್ರು ಅಂದ್ರೆ, ಜಗತ್ತಿನೊಳಗಿರವು ಎರಡೇ ಭಾಷೆ, ಒಂದು ದೇವರ ಭಾಷೆ, ಇನ್ನೊಂದು ಭಕ್ತನ ಭಾಷೆ.
ನೀ ಎರಡು ರೀತಿ ನೋಡ್ತೀನಿ.
ಒಂದು ದೇವರ ಭಾಷೆ, ಇನ್ನೊಂದು ಭಕ್ತರ ಭಾಷೆ. ದೇವರ ಭಾಷೆ ಏನು? ಇವನಿಗೆ ಯಾವಾಗಲೂ ಪರೀಕ್ಷೆ ಮಾಡ್ಬೇಕ ಅಂತ. ನಾವು ಈಗ ನೋಡಿ, ನೀವು ಚಲೋ ಕಾರ್ಯಕ್ರಮ ಮಾಡತ್ತಿದ್ವಿ, ನೋಡೋಣ ಮೈ ಕೊಟ್ಟು ನೋಡೋಣ, ಇವ್ರು ಓಡ್ ಹೋಗ್ತಾರ. ಅವನು ಪರೀಕ್ಷೆ ಮಾಡೋದು ಅವನು. ಇದು ದೇವನ ಭಾಷೆ. ಸೋಲಿಸುವೆನೆಂಬ ಭಾಷೆ, ಕೊಲುವೆನೆಂಬ ಭಾಷೆ ದೇವನದಾದರೆ ನೀ ಏನ್ ಮಾಡ್ತಿ ಮಾಡ, ಅದರ ಗೆಲುವೆನೆಂಬ ಭಾಷೆ ಭಕ್ತನದು ನೋಡ. ನೀ ಏನ್ ಕೊಟ್ಟರು ನಾ ಗೆದ್ದ ತೀರ್ತೀನಿ ಅಂತ ಯಾವನೊಳಗೆ ಛಲ ಇರ್ತೈತಲ್ಲ, ಅವನಿಗೆ ಭಕ್ತ ಅನ್ಬೇಕು. ಭಕ್ತ ಅಂದ ಕೂಡಲೇ ಒಂದು ಚರಿಗೆ ಮೀಸಲು ನೀರು ತಗೊಂಡು.